ಹಾ, ಈಗ ದೋಸ್ತ, ಆಕಿ ಇಟ್ ಕಾಣ ಕಲಿಸ್ಬೇಕಲ್ಲ.
ಅಣ್ಣ ಬೇಡ, ಆಕೆ ಕಲ್ಸಕ್ ಹೋಗಿ ಇವತ್ತು ವೈರಲ್ ಆಗಿಲ್ಲ ನಾ.
ಇಲ್ಲ, ಒಂದ್ ಸಾರಿ ಕಲಿಸ್ಬಿಡು ಸಾಕು.
ಬೇಡ ಬೇಡ.
ಹಾ, ಇಲ್ಲ ಇರ್ಲಿ, ಪಾಪ ಮಹಾರಾಷ್ಟ್ರದಿಂದ ಬಂದದ ಹುಡುಗಿ, ಸಾಂಗ್ಲಿ ಮಿರಾಜಿಂದ ಬಂದಾಳು, ಹಂಗ ಮಾಡಬೇಡ.
ನೀ ಕೈ ಬಿಡ ಏಯ್.
ಇತ ಬಾಣಿ, ಇತ ಬಾ ಬಾ. ಏ ತಡಿ ತಡಿ, ಒಂದ್ ನಿಮಿಷ ತಡಿ, ಯಾಕೆ ಬರ್ತಡಿ. ಈಗ ನೋಡ್ರಿ ಸರ, ಮಹಾರಾಷ್ಟ್ರದಿಂದ ಬಂದಾಳಕಿ ಪೂರ್ಣಮ್ಮ. ಪಾಪ ಆಕಿ ಕನ್ನಡ ಬರಲ್ಲ, ಈ ಕನ್ನಡ ಕಲಿಸ್ತಾನ ನಮ್ಮ ಮೈಲಾರಿ.
ನಾವ್ ಅಲ್ಲೇ.
ಓಕೆ, ಹಾ ಹಾ.
ವಾಲ್ಯಪ್ಪ. ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಹಾ.
ಏ ಜೋರ್ ನೈ ಹೈ.
Hello hello.
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಎಲ್ರೂ ಆರಾಮಿದ್ದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಇಲ್ಲ, ಕೇಳಬೇಕು.
ಎಲ್ಲ ನನ್ನ ಪ್ರೀತಿಯ
ಎಲ್ಲ ನನ್ನ ಪ್ರೀತಿಯ ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ
ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ ಮುದ್ದಿನ ಸೊಸೆ ಮಾಡುವ ನಮಸ್ಕಾರಗಳು.
ಮುದ್ದಿನ ಶಶಿ
ಮಾಡುವ ನಮಸ್ಕಾರಗಳು.
ಮಾಡುವ ನಮಸ್ಕಾರಗಳು.
ಆತಲ್ಲ, ಮುಗಿತು, ಇನ್ನೇನೈತಿ? ಖುಷಿಯನಪ್ಪ ಹುಲಿಗಳ?
ಎಟ್ಟರ ಮಿಂಡ್ರಿ ಅದಾವ.
ಅವು ತಿಂಡಿ ಹುಡುಗರು ಅದಾವು.
ಸೌಂಡ್.
ಹಾ ಹಾ, ಚಲೋ ಚಲೋ ಚಲೋ. ಪೂರ್ಣಮ್ಮ, ನೀ ಕುಣ್ಯಾಕತ್ತಿರ ನಿನ್ನ ಕಾಲು ಎಣಕತ್ತಂಗಿಲ್ಲ. ನಿನ್ನ ಕುಣಿತ ನೋಡಿದ್ರ ನಮ್ಮ ದೇವರಿಬ್ಬರಿಗೆ ಹುಡುಗರಿಗೆ ಬೆಳ ತಗೊಂಡಿದ್ದ ಹತ್ತಂಗಿಲ್ಲ.
ಅಣ್ಣ, ನಿನಗ್ ಹತ್ಲಿಕ್ಕಿಲ್ಲ, ನಮ್ಮ ಹುಡುಗರಿಗೆ ದಿನ ಎಂತೆಂಥ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ. ಅವೇ ಡ್ಯಾನ್ಸ್ ಮುಗ್ದೈತಿ, ನೀ ಏನು ಹಿಂಗೆ ಕುಣಿದ ಹಳಮಳ?
ಹಲೋ, ಹಾ, ಈಗ ದೋಸ್ತ, ಆಕಿ ಇಟ್ ಕಾಣ ಕಲಿಸ್ಬೇಕಲ್ಲ.
ಅಣ್ಣ ಬೇಡ, ಆಕೆ ಕಲ್ಸಕ್ ಹೋಗಿ ಇವತ್ತು ವೈರಲ್ ಆಗಿಲ್ಲ ನಾ.
ಇಲ್ಲ, ಒಂದ್ ಸಾರಿ ಕಲಿಸ್ಬಿಡು ಸಾಕು.
ಬೇಡ ಬೇಡ.
ಹಾ, ಇಲ್ಲ ಇರ್ಲಿ, ಪಾಪ ಮಹಾರಾಷ್ಟ್ರದಿಂದ ಬಂದದ ಹುಡುಗಿ, ಸಾಂಗ್ಲಿ ಮಿರಾಜಿಂದ ಬಂದಾಳು, ಹಂಗ ಮಾಡಬೇಡ.
ನೀ ಕೈ ಬಿಡ ಏಯ್.
ಇತ ಬಾಣಿ, ಇತ ಬಾ ಬಾ. ಏ ತಡಿ ತಡಿ, ಒಂದ್ ನಿಮಿಷ ತಡಿ, ಯಾಕೆ ಬರ್ತಡಿ. ಈಗ ನೋಡ್ರಿ ಸರ, ಮಹಾರಾಷ್ಟ್ರದಿಂದ ಬಂದಾಳಕಿ ಪೂರ್ಣಮ್ಮ. ಪಾಪ ಆಕಿ ಕನ್ನಡ ಬರಲ್ಲ, ಈ ಕನ್ನಡ ಕಲಿಸ್ತಾನ ನಮ್ಮ ಮೈಲಾರಿ.
ನಾವ್ ಅಲ್ಲೇ.
ಓಕೆ, ಹಾ ಹಾ.
ವಾಲ್ಯಪ್ಪ. ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಹಾ.
ಏ ಜೋರ್ ನೈ ಹೈ.
Hello hello.
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಎಲ್ರೂ ಆರಾಮಿದ್ದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಇಲ್ಲ, ಕೇಳಬೇಕು.
ಎಲ್ಲ ನನ್ನ ಪ್ರೀತಿಯ
ಎಲ್ಲ ನನ್ನ ಪ್ರೀತಿಯ ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ
ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ ಮುದ್ದಿನ ಸೊಸೆ ಮಾಡುವ ನಮಸ್ಕಾರಗಳು.
ಮುದ್ದಿನ ಶಶಿ
ಮಾಡುವ ನಮಸ್ಕಾರಗಳು.
ಮಾಡುವ ನಮಸ್ಕಾರಗಳು.
ಆತಲ್ಲ, ಮುಗಿತು, ಇನ್ನೇನೈತಿ? ಖುಷಿಯನಪ್ಪ ಹುಲಿಗಳ? ಹಾ.
ಜೋರ್ ನೈ ಹೈ.
ಹಾ.
ಜೋರ್ ನೈ ಹೈ.
ಜೋರ್ ನೈ ಹೈ. ಅವ್ರು ಜೋರ್ ಮಾಡಕತ್ರ ನಾವ್ ಎಲ್ಲಿ ಯಾರು ಇರೋದಿಲ್ಲ ಹೈ.
ಹೇಳಾರ್ದ ಹೋಗೋದಾಕೈತಿ ಹಿಂದೆ ಹೇಳೋದು ಮಾತ. ಓಕೆ, thank you, ಧನ್ಯವಾದ. ಅವಿ ಕುಂದ್ರು, ನೀವು ಕೂಚ್ ಅಲ್ಲಿ.
Thank you.
ನಿಮ್ಮ ಅಕ್ಕದ ನೋಡಿ, ಇಬ್ರು ಅದಾರ ನೋಡಲ್ಲಿ, ಸೇಮ್ ಮೂರು ಮಂದಿ ತೊಳೆದಿಟ್ಟು ಮುತ್ತಾಗ್ಯಾವ ನೋಡು. ಹಾ, ಎದ್ರಾಗರ ಪರಕದ್ರಿ.
Karaoke maker.
ಗಿಡ ಇದ್ರ ಹಸರಿದ್ರ ಮಳಿ ಬರುತ್ತ, ಮಳಿ ಆದ್ರ ರೈತರ ಜೀವನ ನಡೀತಾ, ರೈತರ ಜೀವನ ನಡೆದ್ರ ನಮ್ಮಂತ ಕಲಾವಿದ್ರು ಅಂತ 10 ಕಾರ್ಯಕ್ರಮ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋದಾಗತ್ತ. ಗಿಡ ಮುರಿಬೇಡ್ರಿ ನಾ ದಯವಿಟ್ಟು. ಈಗ ನಮ್ಮ ತಂಡದ ಖ್ಯಾತ ಗಾಯಕಿ, ಬ್ಯೂಟಿ ಕ್ವೀನ್, ಆಮೇಲೆ ಭಾರತ ದೇಶದ ಫ್ಯಾಷನ್ ಶೋ ಅಲ್ಲಿ ಆಯ್ಕೆಯಾಗಿರುವಂತಹ ನಮ್ಮ
ಹಾ, ಏಯ್ ಇವನವನ
ತಂಡದ ಖ್ಯಾತ ನೃತ್ಯಗಾರ್ತಿ,
ಇದೊಂದು ಪ್ಯಾಷನ್ ಬ್ಯಾರೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ಆತ್ಮೀಯ ಪ್ರೀತಿಯ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ನಿನ್ನ ಹೆಸರೇನಾಯ್ತಲ್ಲ? ಹೆಸರೇನಾವಲಿ? ಅವನ್ ಗೊತ್ತೈತ್ ನಾವ್ ಅಲ್ಲಿ ಗೊತ್ತಾನು. ನಮ್ಮ ತಂಡದ ಖ್ಯಾತ ಗಾಯಕಿ ತುಂಬಿದ ಬ್ಯಾರಲ್ ಪಲ್ವಿ ಅವರಿಗೆ.
ನನ್ನ ನೋಡ ನೋಡಲ್ಲಿ ನಿಮ್ಮ ಹುಡುಗರು ನೋಡ ಹಂಗ ಬಾಯಿ ತಕೊಂಡ ನೋಡ್ತಾವ.
ತಡಿ ಏ ಅಣ್ಣ, ಈ ಲಕ್ಷ್ಮೀನ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿ.
ನೀನು ಹಾ ನಮ್ಮ ಹೆಣ್ಮಕ್ಳು ಬಂದಾರಾಗ
ಏ ಮೊದಲ ಮತ್ತ ಸುಳ್ಳ ಯಾಕ ಅಣ್ಣ? ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ
ತಿಂಡಿ ಎಲ್ಲ ನಿಂದು ಆಗಲೇ ನನಗೂ ಕೈ ಎತ್ತಿದಿ, ಈಗ ಅವಂಗೂ ಕೈ ಎತ್ತಿದಿ. ಲೇ ಪಿಂಡ್ರಿ,
ನೋಡಲ್ಲಿ ಅಣ್ಣ, ಮೈಲಾರಿ ನೋಡಕ್ ಕೆಟ್ಟ ಬಂದ ಅಲ್ಲಿ ನಿಮ್ಮ ಮಂದಿನೂ ಎತ್ತೈತೆ ಅದ್ರ ಕೈ ನೋಡಲ್ಲಿ.
ನಮ್ಮ ಮಂದಿ ಗಲಾಟೆ ಇಲ್ಲ ನೋಡಲ್ಲಿ, ಎಷ್ಟು ಸುರಕ್ಷಿತವಾಗಿ ಕುಂತೈತಿ ನೋಡಿ. ಏ ಎಲ್ಲಿದಿರಿ ಆಧಾರ್ ಕಾರ್ಡ್ ಮಂದಿ? ಆಗ ಆಗ ಎಲ್ಲ ಯಾಕ?
ಹಾ, ನೀವು ಅಲ್ಲೇ ಇರಿ, ಮುಂದೆ ಬರಬೇಡ್ರಿ, ನಮ್ಮ ಹುಡ್ರು ರೊಚ್ಚಿಗೆದ್ದಾವ ಮೊದ್ಲ.
ಆ ನಿಮ್ಮ
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ, ತದನಂತರದಲ್ಲಿ ಪಲ್ವಿ ಅವರ ಕಂಠ ಸಿರಿಯಲ್ಲಿ ಅದ್ಭುತವಾದ ಅಣ್ಣ ದಯವಿಟ್ಟು ಕೆಳಗ್ ಕೊಡ್ರಿ ಆದಷ್ಟು, ಯಾಕಂದ್ರೆ ಬಹಳ ಜನ ಬಂದಿರಿ ಕಾರ್ಯಕ್ರಮಕ್ಕೆ, ಗಿಡದಾಗ ಕೂತೀರಿ, ಅಲ್ಲಿ ವಯರ್ ಅದಾವ ಹುಲಿಗಳ. ಏ ಅಣ್ಣ, ಅಲ್ಲಿ ನಾವು ಹಾಡ್ತೀವಣ್ಣ, ನಮ್ಮ ಕಾಯಕ ನಾವು ಮಾಡತ್ತೀವಿ, ನಿಮಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಊರಿಗೂ ಕೆಟ್ಟ ಹೆಸರು, ನಮ್ಮ ಕಮಿಟಿಯರಿಗೂ ಕೆಟ್ಟ ಹೆಸರು. ಅದನ್ನ ಹೇಳೋದು ನಾನು. ಇಂಥವ್ರಾಗ ಹಿಂಗೆ ಕಾರ್ಯಕ್ರಮ ಮಾಡಿದ್ರಂತ ನಮಗೂ ಬರುತ್ತೆ, ಇವರಿಗೂ ಬರುತ್ತೆ. ಅದಕ್ಕೆ ಹೇಳೋದು ದಯವಿಟ್ಟು ಹುಷಾರಿರಪ್ಪ ಅಣ್ಣ. ಈಗ ಮತ್ತೊಂದು ಗೀತೆ.
ಹಲೋ.
ಹಾ, okay, hello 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 hello. ಹಾ,
Hello hello, ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
Only ladies.
ಯಾಕ ಇವ್ರ ನಮ್ಮ ಅಣ್ತಂಬ್ರಲ್ಲನ?
ಯಾರು ಹೇಳ್ದಾರ?
ಹೂ ಅನ್ರಿ, ಒಂದ್ಸಲ ಹೂ ಅನ್ರಿ.
ಅಯ್ ಎಲ್ಲಾರು ಅಣ್ಣ ತಮ್ಮ ಅನ್ನಕತ್ರ ನಾವೇನ್ ಮಠಕ್ಕೆ ಹೋಗೋದನ? ಹಂಗ ವಿಚಾರ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಾವ್ ನಾಲ್ಕೇ ಜನ ಇರ್ಲಕ್ಕ ನಮ್ಮ ಗರ್ಜನೆ ಏನ್ ನಮ್ಮ ತೋರ್ಸ್ಬೇಕು ನಾವು.
ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕ.
ಹಲೋ. ಅವಿ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದ್ರ ಗಂಡು ಹುಡ್ರಿಗೆ ಅನ್ಸ್ತೀವನ್ನ.
ಹಾ.
ಓಯ್ ಹಾ.
ಹಂಗ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, 10 ರೂಪಾಯಿ ಲಿಫ್ಟಿ ಕಚ್ಚೋರ್ಗೆ ಎದರ್ತೇವ ನಾವು.
ಓಯ್! ಇದು 10 ರೂಪಾಯಿ, ಇದು 1000 ರುಪೀಸ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ನಿನ್ 1000 ರೂಪಾಯಿ ಬ್ರ್ಯಾಂಡ್ ನಮ್ಮ ರೈತರ ಬಾರ್ಕೋಲಿಕ್ ಕಿಮ್ಮತ್ತಿಲ್ಲದ.
ಓಯ್! ಯಾವಾಗ ಮೊಬೈಲ್ ಕೈಯಾಗ ಬಂತು HD ನೋಡಿ ಅವ್ರ ಮೈಂಡ ಹಾಳಾಗೈತಿ. ಮೊಬೈಲ್ ಪಿಕ್ಚರ್ ಪಿಕ್ಚರ್.
ಅವಿ ನಾವು ನೋಡಿದ್ದು ನೀ ಯಾವಾಗ ನೋಡಿ? ವಿಡಿಯೋ ಕಾಲ್ ಮಾಡಿ ನೋಡಿರ್ಬೇಕಾಕಿ.
I ಗೆ ಅವಿ ಮಾತಾಡ.
ಏಯ್ ಮೇಯಾ ಕಲಿಪ, ನೀ ಸೈಡ್ ಸರಿಪ.
ಅಕ್ಕ ನೀ ಅಂಜಬೇಡ, ನಾ ಅದೀನಿ.
ಅಂಜಲ್ಲ ನಾವು. ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ, ಇಲ್ಲಿ ಬಿಡ್ತೇವೆ.
ಆ ಅವಿ ನೀ ಅನ್ಸಬೇಡ, ನಿನಗ್ ಲೀಗ್ ಲೀಗ್ ನಿಮ್ ತಂಗಿ ಅದಾಳ.
ಹಾಯ್ ಕಳ್ಸಲ್ಲ ನಾ.
ಹೇಳಿದೆ ಇವ HMT ಇವ, ಇವ್ರಿಬ್ಬರಿಗೆ ಅಪ್ಪ ಇವ.
ಹಾ ಓಕೆ.
ಹಾ, ನಮ್ಮಪ್ಪ ನಮ್ಮಪ್ಪ.
ಪಾಪ ಹಳೆಯಾಗ ಅಂಜಬೇಡ ನಾವು.
ಆ ಅಪ್ಪಂದ ಎಲ್ಲ ಹಳಸೆ ಹೋಗೈತಿ ಇವತ್ತ.
ಆ.
ಆಹಾ.